ನಮಸ್ತೆ ಎಲ್ಲರಿಗೂ. ಇದು ಪುನರ್ನವ ಅಂತ ಸೊಪ್ಪು ಕಿತ್ತಿದ್ನಲ್ಲ, ಅದನ್ನು ಇವಾಗ ಒಂದೇ ಪ ಇದು ರೋ ಬ್ಯಾಗಲ್ಲಿ ಬೆಳೆದಿತ್ತು. ಇದು ತನ್ನಷ್ಟಿಗೆ ತಾನೇ ಮಣ್ಣಲ್ಲಿ ಬೀಜ ಉದುರಿ ಬೆಳೆಯುತ್ತೆ. ಇದು ಎಲೆ ಗ್ರೀನು, ಇನ್ನೂ ಒಂದು ಕೆಂಪು ಬರುತ್ತೆ, ಅದನ್ನು ಒಳ್ಳೆಯದೇ, ಇದು ಒಳ್ಳೆಯದೇ. ಅದಾದಮೇಲೆ ಇವು ಮೆಣಸಿನ್ಕಾಯಿ ಸೊಪ್ಪು ಕಿತ್ತಿದ್ದೀನಿ. ಇದು ನನ್ನ ಗಾರ್ಡನಲ್ಲಿ ಈ ಥರ ಬುಲೆಟ್ ಮೆಣಸಿನ್ಕಾಯಿ ದುಂಡಗಿರುತ್ತೆ, ಸಿಕ್ಕಾಪಟ್ಟೆ ಖಾರ ಇರುತ್ತೆ ಇದು. ಇದರಲ್ಲಿ ಇವಾಗ <clears throat> ಮೆಣಸಿನ್ಕಾಯಿ ಸೊಪ್ಪು ಕಿತ್ಬಿಟ್ಟು ನಾನು ಇದ್ರ ಬ ಇದ್ರ ರೆಸಿಪಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನಾನು ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಚೆನ್ನಾಗಿದೆ ಅಂತ ನಿಮ್ಗೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ ನೋಡಿ. ಇದು ಮಲ್ಲಿಗೆ, ಇದು ಪ್ಯಾಷನ್ ಫ್ರೂಟ್ ಗಿಡದಲ್ಲೇ ಬಂದಿದೆ. ಸಾರಿ, ಪ್ಯಾಷನ್ ಫ್ರೂಟ್ ಅಲ್ಲ, ಉದ್ದಂದು ಒಂದು ಇಟ್ಟಿದ್ದೀನಲ್ಲ ಅಷ್ಟು ಬಂದಿದೆ. ಇವು ನಾಲ್ಕು ಐದೋ ಬಂದಿದ್ದಾವೆ ಸಾಕು. ಆಮೇಲೆ ಇನ್ನೊಂದು ಎರಡು ಕಡೆ ಇನ್ನೊಂದು ಗಿಡ ಐತೆ, ಅದೊಂಚೂರು ಒಂದು ಬೇಳೆ, ಈರುಳ್ಳಿ ಈರುಳ್ಳಿ ಒಗ್ಗರಣೆಗೆ ಬೇರೆ, ಬೇಯೋಕ್ಕೆ ಬೇರೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಬೇಯೋಕ್ಕೆ. ಅದಕ್ಕೆ ಸೊಪ್ಪು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಸಣ್ಣ ಸಣ್ಣದಾಗಿ. ಅದ್ರ ದಂಟು ಎಳೆದಿದ್ರು ಕೂಡ ನೀವು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಎರಡು ಬದನೆಕಾಯಿ ಹೆಚ್ಕೊಂಡಿದ್ದೀನಿ, ಬಿಳಿ ಬದನೆ, ಸ್ವಲ್ಪ ಒಂದು ಟೊಮೊಟೊ, ಹುಣಸೆಹಣ್ಣು ಇಷ್ಟು ಹಾಕಿದ್ದೀನಿ. ನೀರು ಫಸ್ಟು ನೀರು ಬೇಯೋವಾಗ ನೀರು ಈ ಥರ ಕುದಿಬೇಕಾದ್ರೆ ಫಸ್ಟು ಬೇಳೆ ಹಾಕ್ಕೊಂಡು ಒಂಚೂರು ಅರಶಿನ ಎಣ್ಣೆ ಹಾಕ್ತೀನಿ. ಅರಶಿನ, ಎಣ್ಣೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತೀನಿ ನಾನು. ಬೇಳೆ ಜೊತೆಗೆ ಹಾಕ್ತೀನಿ. ಬೇಳೆ ಸ್ವಲ್ಪ ಬೆಂದ ಮೇಲೆ ಇದಾಗುತ್ತೆ. ಬೆಳ್ಳುಳ್ಳಿನೂ ಹಾಕಿದೆ ಇವಾಗ. ಆಮೇಲೆ ಒಂಚೂರು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದರೆ ಬೇಳೆ ಜೊತೆಗೆ ಚೆನ್ನಾಗಿ ಇದಾಗುತ್ತೆ. ಹುಣ್ಸೆಹಣ್ಣು ಮಾತ್ರ ಹಾಕ್ಬಾರ್ದು ಇವಾಗ. ಹುಣ್ಸೆಹಣ್ಣಾಗಲಿ ಟೊಮೊಟೊ ಆಗಲಿ ಬೇಳೆ ಜೊತೆಗೆ ಬೇಗ ಬೇಯಲ್ಲ ಬೇಳೆ. ಇನ್ನು ಮಿಕ್ಕಿದ ಸಾಮಾನೆಲ್ಲ ಒಟ್ಟಿಗೆ ಹಾಕಿ ಬೇಳೆ ಬೇಯಿಸ್ತೀನಿ ನಾನು. ನೋಡಿ, ಈ ಥರ ಬೇಳೆ ಬೇಯ್ತಾ ಇದೆ ಇವಾಗ. ಅರ್ಧ ಸುಮಾರಾಗಿ ಬೆಂದಿದೆ ಬೇಳೆ ಅಂದಾಗ ನಾವು ಬದನೆಕಾಯಿ ಹಾಕ್ಕೋಬೇಕು. ಹೆಚ್ಚಿಟ್ಕೊಂಡಿರೋ ಬದನೆಕಾಯಿ ಹಾಕ್ಕೋಬೇಕು. ಬದನೆಕಾಯಿ ಹಾಕೋದ್ರಿಂದ ಸಾರು ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಈ ಥರ ಮಾಡಿ, ಡೈರೆಕ್ಟಾಗಿ ಈ ಥರ ಒಂದಾಗತ್ಲೆ ಒಂದು ಮಾಡ್ತಾಯಿದ್ರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಇವಾಗ ಬೇಳೆ ಚೆನ್ನಾಗಿ ಬೆಂದಿದೆ. ಇವಾಗ ಹಾಕ್ತಾಯಿದ್ದೀನಿ ನೋಡಿ ಟೊಮೊಟೊ. ನಾನು ನಾನು ಹುಣ್ಸೆಹಣ್ಣು ಹಾಕಿಲ್ಲ. ಟೊಮೊಟೊ ಹಾಕಿದ್ರೆ ಹುಣ್ಸೆಹಣ್ಣು ಹಾಕಲ್ಲ, ಹುಣ್ಸೆಹಣ್ಣು ಹಾಕಿದ್ರೆ ಟೊಮೊಟೊ ಹಾಕಲ್ಲ. ನೀವು ನೋಡ್ಕೊಂಡು ಅದು ಸ್ವಲ್ಪ ಇದು ಸ್ವಲ್ಪನೂ ಹಾಕೋಬೋದು. ಇವಾಗ ಹೆಚ್ಚಿಟ್ಕೊಂಡಿರೋ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ಇದು ಎಷ್ಟು ಸಣ್ಣಗೆ ಹೆಚ್ಚಬೇಕು ಅಂತ ಏನಿಲ್ಲ, ಸುಮಾರಾಗಿ ಹೆಚ್ಕೊಂಡ್ರೆ ನಾವು ಮಸ್ತಾಗಿ ಸರಿ ಹೋಗುತ್ತೆ ನೋಡಿ. ಅಷ್ಟು ಚಿಕ್ಕದು ಒಂದೊತ್ತಿಗೆ ಮಾಡ್ತಾಯಿರೋದು ನಾನು ಸಾಯಂಕಾಲದೊತ್ತು. ಇದು ತುಂಬ ಒಳ್ಳೆಯದು ಪುನರ್ನವ ಅಂದರೆ. ನೀವು ಗೂಗ ಗೂಗಲಲ್ಲಿ ಚೆಕ್ ಮಾಡಿದರೆ ಅದ್ರ ಬೆನಿಫಿಟ್ಟೆಲ್ಲ ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ, ಎಲ್ಲ ಸೊಪ್ಪೆಲ್ಲ ಬೆಂದಿದೆ. ಚೆನ್ನಾಗಿ ಬೆಂದಾದಮೇಲೆ ನಾನು ಈ ಥರ ಎಳಿಸ್ತಾ ಇದ್ದೀನಿ. ಎಳಿಸ್ಬಿಟ್ಟು ನಾನು ಈ ಥರ ನೀರೆಲ್ಲ ಸೋಸ್ಕೊಂತ ಫಿಲ್ಟ್ರ್ ಮಾಡ್ಕೊತೀನಿ. ನೀವು ಹುಷಾರಾಗಿ ಮಾಡ್ಕೊಳ್ಳಿ. ಈ ಥರ ಆಗಿಲ್ಲ ಅಂದರೆ ಯಾವ್ದಾದ್ರು ಫಿಲ್ಟ್ರ್ ಮಾಡೋದಿರುತ್ತಲ್ಲ ದೊಡ್ಡದಾಗಿ, ಅದೇ ಯಾವ್ದಾದ್ರು ಪಾತ್ರೆಯಲ್ಲಿ ಇಟ್ಬಿಟ್ಟು ಈ ಥರ ಬಗ್ಗಿಸಿಡ್ಬೋದು. ನಮಗೆ ಅಭ್ಯಾಸ ಇರೋದ್ರಿಂದ ಆ ಥರ ಮಾಡ್ತೀನಿ. ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಯಾ ಮೊದಲು ಉಪ್ಪು ಹಾಕಿಲ್ಲ. ಉಪ್ಪು ಹಸಿವಾಗ ಹಾಕ್ಬಿಟ್ರೆ ಸೊಪ್ಪು ಬೇಗ ನುಣ್ಣಗಾಗುತ್ತೆ, ಆಮೇಲೆ ರುಚಿನೂ ಎಲ್ಲದಕ್ಕೂ ಸರಿ ಹೋಗುತ್ತೆ. ನೀವೆಲ್ಲ ಆದಮೇಲೆ ಬೇಕಾದ್ರೆ ಇದೆಲ್ಲ ಆಗಿ ಆದಮೇಲೆ ಉಪ್ಪು ಬೇಕಾದ್ರೆ ಕಮ್ಮಿ ಹಾಕ್ಕೊಳ್ಳಿ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ಅದು ಹಸಿಮೆಣ್ಸಿನ್ಕಾಯಿ ಅಷ್ಟೇ ಸಾಕು ಅನ್ನಿಸ್ತು, ಯಾಕೆಂದರೆ ತುಂಬ ಖಾರ ಇರುತ್ತೆ, ಮಕ್ಕಳು ಜಾಸ್ತಿ ಖಾರ ಆದರೂ ತಿನ್ನಲ್ವಲ್ಲ. ನಾನು ಅಷ್ಟೇ ಹಾಕಿದ್ದೀನಿ, ಒಣಖಾರ ಹಾಕಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟೆ ಮಾಡಿರೋದು. ಈ ಸಾರಿಗೆಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಚೆನ್ನಾಗಿರುತ್ತೆ. ನಮ್ಮ ಕಡೆ ಜಾಸ್ತಿ ಇದನ್ನೇ ಮಾಡ್ತಾರೆ, ದಿನಾ ಒಂದು ತರಕಾರಿ ಹಾಕ್ಬಿಟ್ಟು ಮಸಿತಾ ಇರ್ತಾರೆ. ನೋಡಿ ಇವಾಗ ಚೆನ್ನಾಗಿ ನಾನು ಮಸ್ತ ಮೇಲೆ ಅದಕ್ಕೆ ಬೆಸ್ತ ಫಿಲ್ಟ್ರ್ ಮಾಡಿ ಇಟ್ಕೊಂಡಿರೋ ನೀರು ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತೆ ಒಂದು ಕುದಿ ಬರೋಕ್ಕೆ ಬೇಯಿಸ್ಬೇಕು. ಯಾಕೆಂದರೆ ನಾವು ತೆಗ್ದಿದ್ವಲ್ಲ, ಇವಾಗ ಉಪ್ಪು ಹಾಕಿರ್ತೀವಿ ನಾವು ಬೆಸೆಯುವಾಗ, ಈ ಕಟ್ಟಲ್ಲೂ ಉಪ್ಪು ಬರಬೇಕು, ತೆಗೆದಿಟ್ಕೊಂಡಿರೋ ನೀರಲ್ಲೂ ಉಪ್ಪು ಸೇರ್ಕೋಬೇಕಲ್ವ. ಅದರಿಂದ ನಾವು ಚೆನ್ನಾಗಿ ಮತ್ತೆ ಕುದಿಸ್ಕೋಬೇಕು. ಒಂದು ಕುದಿ ಒಂದು ಕುದಿ ಕುದಿಸ್ಕೊಂಬಿಟ್ಟು ಇದು ಅನ್ನಕ್ಕೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ನೀರಿರುತ್ತೆ, ಬೇಕಾದ್ರೆ ಗಟ್ಟಿ ಮಾಡ್ಕೊಂಡ್ರೆ ಚಪಾತಿಗೂ ತಿನ್ಬೋದು. ಅನ್ನ ಮುದ್ದೆಗಂತೂ ಸೂಪರಾಗಿರುತ್ತೆ. ಆಮೇಲೆ ಸೊಪ್ಪು ಅದು ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಹೊರಗಡೆ ಎಲ್ಲೂ ಸಿಗಲ್ಲ ಪುನರ್ನವ, ನೀವು ಗಾ ಪಾಟ್ಗಳಾಗ ಮಣ್ಣು ತಂದಾಗ ಅದೆಷ್ಟಕ್ಕದೇ ಉಟ್ಕೊಂಡು ಬೆಳೆಯುತ್ತೆ. ಇವಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಸೌಟು ಒಗ್ಗರಣೆ ಸೌಟು ಇಟ್ಬಿಟ್ಟು ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ, ಆಮೇಲೆ ಒಂಚೂರು ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಅಕಸ್ಮಾತ್ ಜಾಸ್ತಿ ಹಾಕ್ಕೊಂಡ್ರೆ ಖಾರ ಕಮ್ಮಿ ಆದ್ರೂ ಇದು ಖಾರ ಸರಿ ಹೋಗುತ್ತೆ. ಇವಾಗ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿನೂ ನಾನು ಬೇಯೋಕ್ಕೂ ಹಾಕಿದ್ದೀನಿ, ಒಗ್ಗರಣೆಗೂ ಹಾಕಿದ್ದೀನಿ. ಈರುಳ್ಳಿನೂ ಅಷ್ಟೇ, ಬೇಯೋಕ್ಕೆ ಒಗ್ಗರಣೆಗೆ ಎರಡನ್ನೂ ಹಾಕಿದ್ದೀನಿ. ಈ ಥರ ಅಂದರೆ ಈರುಳ್ಳಿ ಕೆಂಪಗಾಗಬೇಕು ಇದರಲ್ಲಿ. ಬೆಳ್ಳುಳ್ಳಿ ಈರುಳ್ಳಿ ಚೆನ್ನಾಗಿ ಕೆಂಪಗಾದರೆ ಟೇಸ್ಟ್ ಇರುತ್ತೆ. ಇವಾಗ ಅದು ಹಾಕ್ಬಿಟ್ಟು ಒಗ್ಗರಣೆ ಸ್ವಲ್ಪ ಇದು ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬೇಯಬೇಕಲ್ವ, ಅದರಿಂದ ಹಾಕಿದ್ದೀನಿ. ಇವಾಗ ಲಾಸ್ಟಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಸಿಡಿದ್ಮೇಲೆ ನಾವಿನ್ನು ಒಗ್ಗರಣೆ ಹಾಕೋದೆ. ಈರುಳ್ಳಿ ಬೆಳ್ಳುಳ್ಳಿ ಬೇಯೋದೇ ಸ್ವಲ್ಪ ಲೇಟಾಗುತ್ತೆ. ಬೆಳ್ಳುಳ್ಳಿ ಬೇಗ ಬೆಂದ್ಬಿಡುತ್ತೆ, ಈರುಳ್ಳಿ ಸ್ವಲ್ಪ ಲೇಟಾಗುತ್ತೆ. ಅದರಿಂದ ಕೆಂಪಿಗೆ ಬೇಯಿಸ್ಕೋಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಿರಲ್ಲ ರುಚಿ ಒಗ್ಗರಣೆಗೆ ಹಾಕೋದ್ರೆ. ಇಲ್ಲ ಈರುಳ್ಳಿ ಇಷ್ಟ ಇಲ್ಲ ಅಂದರೆ ಈರುಳ್ಳಿ ಬಿಟ್ಟು ಬರೀ ಬೆಳ್ಳುಳ್ಳಿ ಕೂಡ ನೀವು ಒಗ್ಗರಣೆಗೆ ಹಾಕೋಬೋದು. ನಾನು ಈರುಳ್ಳಿ ಬೆಳ್ಳುಳ್ಳಿ ಸಾರಿಗೆ ಹಾಕ್ತೀನಿ, ಒಂದೊಂದು ಸರಿ ಬರೀ ಬೆಳ್ಳುಳ್ಳಿ ಹಾಕಿ ಕೂಡ ಮಾಡ್ತೀನಿ. ನೋಡಿ ಈರುಳ್ಳಿ ಹಾಕಿರೋದ್ರಿಂದ ಬೇಗ ಕೆಂಪಗಾಗಲ್ಲ, ನಿಧಾನವಾಗಿ ಎಣ್ಣೆಲಿ ಕೆಂಪಗಾಗುತ್ತೆ. ಇವಾಗ ಎಷ್ಟು ಕೆಂಪಗಾಗಿದೆ ಅಂತ ನೋಡಿ, ಇಷ್ಟು ಕೆಂಪಗಾದರೆ ಸಾಕಾಗುತ್ತೆ. ಇವಾಗ ನಾವು ಸಾರು ಮಸ್ತಿಟ್ಕೊಂಡಿರೋ ಸಾರಲ್ಲಿ ಈ ಥರ ಬಗ್ಗಿಸ್ಬಿಟ್ಟು ಕಲಿಸ್ಬೇಡಿ, ಊಟಕ್ಕೆ ಕೊಡೋವಾಗ ಮಾತ್ರ ಕಲಿಸ್ಕೊಳ್ರಿ. ಆ ಒಗ್ಗರಣೆ ಹಾಕಿದ ತಕ್ಷಣ ಒಂಚೂರು ಒಂದು ತಟ್ಟೆ ಕ್ಲೋಸ್ ಮಾಡಿ ಇಟ್ಬಿಟ್ರೆ ತುಂಬ ಚ ಒಗ್ಗರಣೆ ವಾಸನೆ ಚೆನ್ನಾಗಿರುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀವಿ.